ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ಮುಕ್ತಿಪ್ರದಾಯಕ ವಾಸುದೇವಾಯ ನಮಃ. ಹರಿ ಓಂ. ವೃಂದಾವನೇ ಮದನಮರ್ದನರುದ್ರಹೃದ್ಯಂ ಸದ್ಭಿಪ್ರವಂದಿತಪದಂ ಮದನಾಭಿರಾಮಂ ವೃಂದಾರಕೇಂದ್ರಮರುದಂಶಸುಮರ್ದಿತಾಂಗಂ ರಕ್ಷೋ ವಿದಾರ್ಯ ವರದಂ ಪ್ರಣಮಾಮಿ ರಾಮಂ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತಾ ಅಜಾಡ್ಯಂ ವಾಕ್ಪಟುತ್ವಂ ಚ ಹನುಮತ್ಸ್ಮರಣಾತ್ ಭವೇತ್. ಕಾಮಧೇನುರ್ಥ ಪೂರ್ವಂ ಸರ್ವಾಭೀಷ್ಟಫಲಪ್ರದ ತಥಾ ಕಲೌ ವಾದಿರಾಜ ಶ್ರೀಪಾದೋಭೀಷ್ಟದಸ್ಸತಾಂ. ಶ್ರೀಮತೋ ರಾಘವೇಂದ್ರಸ್ಯ ನಮಾಮಿ ಪದಪಂಕಜೇ ಕಾಮಿತಾಶೇಷಕಲ್ಯಾಣಕಲನಾಕಲ್ಪಪಾದಪೌ. ಶ್ರೀ ಗುರುಭ್ಯೋ ನಮಃ. ಭಕ್ತಿಸುಧಾ ಚಾನಲಿನ ಎಲ್ಲ ವೀಕ್ಷಕರಿಗೂ ಕೂಡ ರಾಮನವಮಿಯ ಒಂದು ವಿಶೇಷವಾಗಿರತಕ್ಕಂತಹ ಸಂಚಿಕೆಗೆ ಸ್ವಾಗತವನ್ನು ಕೋರ್ತಾ, ರಾಮದೇವರ ಸ್ಮರಣೆಯನ್ನು ಮಾಡತಕ್ಕಂಥದ್ದೇ ಪರಮ ಪುಣ್ಯಪ್ರದವಾದದ್ದು. ರಾಮ ಅಂತಂದ್ರೇ ಆನಂದ. ರಾಮ ಅಂತಂದರೆ ವಿಷ್ಣು ಸಹಸ್ರನಾಮದ ಒಂದು ಪಾರಾಯಣವನ್ನು ಏನು ಮಾಡ್ತೇವೋ ಆ ಪಾರಾಯಣದ ಪುಣ್ಯದ ಫಲವನ್ನು ಕೇವಲ ರಾಮದೇವರ ನಾಮಸ್ಮರಣೆಗೆ ತಂದುಕೊಡುತ್ತದೆ ಅಂತ ರುದ್ರದೇವರು ಉಪದೇಶ ಮಾಡಿರ್ತಕ್ಕಂತಹವರಾಗಿದ್ದಾರೆ. ಇಂತಹ ಪವಿತ್ರವಾಗಿರತಕ್ಕಂತಹ ರಾಮದೇವರ ಚರಿತ್ರೆ 24,000 ಶ್ಲೋಕಾತ್ಮಕವಾಗಿ ಸಾಕ್ಷಾತ್ ಯಾವ ವಾಲ್ಮೀಕಿ ಋಷಿಗಳು ಅದನ್ನು ದಾಖಲೆ ಮಾಡತಕ್ಕಂಥವರಾದರು. ಅದನ್ನೇ ವಾಲ್ಮೀಕಿ ರಾಮಾಯಣ ಎಂಬುದಾಗಿ ಕರೀತಾರೆ. ಮುಖ್ಯವಾಗಿ ವಾಲ್ಮೀಕಿ ಋಷಿಗಳು ಮತ್ತು ನಾರದರು ಸಂವಾದ ಮಾಡುತ್ತಿರುವಾಗ ರಾಮದೇವರ ಚರಿತ್ರೆಗೆ ಒಂದು ವಿಷಯ ಪ್ರಸ್ತಾಪವಾಗುತ್ತದೆ. ಆಗ ವಾಲ್ಮೀಕಿ ಋಷಿಗಳೇ ಇದನ್ನು ಬರೆಯಬೇಕು ಅಂತನ್ನುವ ಒಂದು ನಿಮಿತ್ತವೂ ಕೂಡ ಹೊರಬಂದು ಸಾಕ್ಷಾತ್ ಬ್ರಹ್ಮದೇವರೇನೇ ಆ ವಾಲ್ಮೀಕಿ ಋಷಿಗಳಿಗೆ ಪ್ರತ್ಯಕ್ಷರಾಗಿ ಅನುಗ್ರಹವನ್ನು ಮಾಡುತ್ತಾ, ಬ್ರಹ್ಮದೇವರ ಒಂದು ಅನುಗ್ರಹದಿಂದ ರಾಮಾಯಣದ ಪಾತ್ರಗಳು, ರಾಮಾಯಣದ ಒಂದು ಕಥಾನಕ ಕಣ್ಣಿಗೆ ಕಟ್ಟುವಂತೆ ಹೇಗೆ ಹೇಗೆ ನಡೆಯುತ್ತೋ ಅದೆಲ್ಲವೂ ಕೂಡ ವಾಲ್ಮೀಕಿಗಳಿಗೆ ಗೋಚರವಾಗುತ್ತದೆ. ಇದು ಬ್ರಹ್ಮದೇವರ ಅನುಗ್ರಹ. ಈ ಬ್ರಹ್ಮದೇವರ ಅನುಗ್ರಹದಿಂದ ವಾಲ್ಮೀಕಿ ಋಷಿಗಳು 24,000 ಅಂತಂದರೆ ಗಾಯತ್ರಿ ಮಂತ್ರದಿಂದ ಆ 24 ಅಕ್ಷರಗಳೇನಿದೆ ಅದರ ವಿಸ್ತಾರವಾಗಿರತಕ್ಕಂತಹ ಭಾಗವೇ ಗಾಯತ್ರಿಗೆ ಒಂದು ವಿಸ್ತಾರವಾದದ್ದೇನೇ ವಾಲ್ಮೀಕಿ ರಾಮಾಯಣ ಎಂಬುದಾಗಿ ನಾವು ನೋಡ್ತಕ್ಕಂತಹವರಾಗುತ್ತೇವೆ. ಇಂತಹ 24,000 ಶ್ಲೋಕಾತ್ಮಕವಾಗಿರತಕ್ಕಂತಹ ರಾಮಾಯಣದ ಕಥೆಯನ್ನು ನಾವು ಪ್ರತಿನಿತ್ಯದಲ್ಲಿಯೂ ಪಾರಾಯಣ ಮಾಡುವುದು, ಅದರಲ್ಲೂ ಚೈತ್ರ ಮಾಸದಲ್ಲಿ ರಾಮನವರಾತ್ರಿಯೋತ್ಸವ ಅಂತ ನಾವೇನು ಕರಿತೇವೆ, ಇಂತಹ ಶುಭ ಸಂದರ್ಭದಲ್ಲಿ ಪಾರಾಯಣ ಮಾಡಲೇಬೇಕು ಅಂತ ವಿಧಿವಿಧಾನಗಳನ್ನು ಮಾಡಿದ್ದಾರೆ. ಆದರೆ ಆ 9 ದಿನಗಳಲ್ಲಿ ಇವತ್ತಿನ ಒಂದು ಈ ಬ್ಯುಸಿ ಶೆಡ್ಯೂಲ್ ಅಂತ ಕರೀತಾರಲ್ಲ, ಇಂತಹ ಒಂದು ಶೆಡ್ಯೂಲ್ನಲ್ಲಿ 24,000 ಶ್ಲೋಕಗಳನ್ನು ಪಾರಾಯಣ ಮಾಡುವುದಾದರೂ ಹೇಗೆ, ಅದನ್ನು ಚಿಂತನೆ ಮಾಡುವುದಾದರೂ ಹೇಗೆ ಅಂತ ಒಂದು ನಮಗೆ ಪ್ರಶ್ನೆ ಬಂದರೆ, ಅದನ್ನು ಸಂಗ್ರಹ ಮಾಡುವುದಕ್ಕೋಸ್ಕರ ನಮ್ಮ ನಾರಾಯಣ ಪಂಡಿತಾಚಾರ್ಯರು ಸಂಗ್ರಹ ರಾಮಾಯಣ ಅಂತನ್ನುವ ಒಂದು ಗ್ರಂಥವನ್ನು ರಚನೆ ಮಾಡಿಕೊಟ್ಟರು. ಆ ಸಂಗ್ರಹ ರಾಮಾಯಣ ಗ್ರಂಥ ಮಧ್ವಾಚಾರ್ಯರ ಒಂದು ಮಹಾಭಾರತ ತಾತ್ಪರ್ಯ ನಿರ್ಣಯ ಗತವಾಗಿರತಕ್ಕಂತಹ ರಾಮಾಯಣ ಕಥಾಭಾಗದ ಅನುಸಾರಿಯಾಗಿ ಹೊರಟಿರ್ತಕ್ಕಂಥದ್ದಾಗಿದೆ. ಆದರೂ ಅದೂ ಕೂಡ ಶ್ಲೋಕದ ಒಂದು ಸಂಖ್ಯೆಯಲ್ಲಿ ಒಂದು ವಿಷಯದ ಸಂಖ್ಯೆಯಲ್ಲಿ ಅದು ಬಹಳ ವಿಸ್ತಾರವಾದದ್ದು ಅಂತ ಕೆಲವರಿಗೆ ಅನಿಸಬಹುದು. ಇದು ಕೂಡ ಸಂಗ್ರಹ ರಾಮಾಯಣವೂ ಕೂಡ ಅಧ್ಯಯನ ಮಾಡುವುದಕ್ಕಾಗಲ್ಲ ಅಂತ ಕೆಲವರಿಗೆ ಅನಿಸಬಹುದು. ಇಂತಹ ಒಂದು ಸ್ಥಿತಿಯನ್ನು ನೋಡಿದಾಗ ಪರಮ ಕಾರುಣಿಕರಾಗಿರತಕ್ಕಂತಹ, ಅದಕ್ಕೆ ಅಂತಾರೆ ನಮ್ಮ ವಾದೀಂದ್ರ ತೀರ್ಥರು, ರಾಘವೇಂದ್ರ ಸ್ವಾಮಿಗಳವರಿಗಿಂತಲೂ ಕೂಡ ಕೊಡತಕ್ಕಂತಹವರು ಬೇರೆ ಯಾರು ಇದ್ದಾರೆ? ಎಲ್ಲವನ್ನೂ ಕೊಡುವವರವರು. ಪಂಡಿತರಿಗೆ, ಪಾಮರರಿಗೆ ಅವರು ಕಲ್ಪವೃಕ್ಷ ಕಾಮಧೇನು ಅಂತನ್ನುವುದನ್ನು ಬರೀ ನಾವು ಪಾಮರರು ಇವತ್ತೇನೋ ಅಥವಾ ಇನ್ಯಾರೋ ಪಂಡಿತರು ಬಂಗಲೆಯನ್ನು ಕೇಳಿದರೋ, ಸಂಪತ್ತನ್ನು ಕೇಳಿದರೋ, ಸಂತಾನವನ್ನು ಕೇಳಿದರೋ, ಮದುವೆಯನ್ನು ಕೇಳಿದರೋ ಅವುಗಳನ್ನು ಮಾತ್ರ ಕರುಣಿಸ್ತಕ್ಕಂಥವರು ಅಂತಲ್ಲ. ಮತ್ತೀಗ ಪಂಡಿತರಿಗೂ ಪಾಮರರಿಗೂ ಎಲ್ಲರಿಗೂ ಜ್ಞಾನೋಪದೇಶವನ್ನು ಕೂಡ ಜ್ಞಾನವನ್ನೂ ಹಂಚತಕ್ಕಂತಹ ಕಲ್ಪವೃಕ್ಷ ಕಾಮಧೇನುಗಳಾಗಿ ರಾಘವೇಂದ್ರ ಗುರು ಸಾರ್ವಭೌಮರು ಇರ್ತಕ್ಕಂತಹವರಾಗಿದ್ದಾರೆ. ಅಂತಹ ರಾಘವೇಂದ್ರ ಗುರುಗಳು ಇವತ್ತು ಸಮಗ್ರವಾದ, ಅದಕ್ಕೆ ಅಂತಾರೆ ರಾಘವೇಂದ್ರ ವಿಜಯಲ್ಲಿ ವರ್ಣನೆ ಮಾಡುವಾಗ ಮುಹುಸ್ಮಾರೀತ ವಾಲ್ಮೀಕಂ, ವಾಲ್ಮೀಕಿಗಳನ್ನು ಮತ್ತೆ ಮತ್ತೆ ಸ್ಮರಣೆಗೆ ತಂದು ಕೊಡ್ತಕ್ಕಂಥವರಾಗುತ್ತಾರೆ ನಮ್ಮ ರಾಘವೇಂದ್ರ ಸ್ವಾಮಿಗಳವರು. ಯಾಕೆ? ಶ್ರದ್ಧರಾಭಿಹಿ ಶ್ರದ್ಧರಾ ವೃತ್ತಗಳಿಂದ, ಆ ವೃತ್ತದಿಂದ ರಾಮಚಾರಿತ್ರ್ಯ ಮಂಜರಿ ಅಂತಕ್ಕಂತಹ ಗ್ರಂಥವನ್ನು ರಾಘವೇಂದ್ರ ಸ್ವಾಮಿಗಳು ಸಂಗ್ರಹ ಮಾಡತಕ್ಕಂತಹವರಾದರಲ್ಲ. ಇದರಿಂದ ಪುನಸ್ತಂ ನೌಮಿ ದೇಶಿಕಂ ಎಂಬುದಾಗಿ ನಾರಾಯಣಾಚಾರ್ಯರು ಆ ದೇಶಿಕರು ಅಂದರೆ ಗುರುಗಳಾಗಿರ್ತಕ್ಕಂತಹ ರಾಯರನ್ನು ಮತ್ತೆ ಮತ್ತೆ ನಾನು ನಮಸ್ಕರಿಸುತ್ತೇನೆ ಅಂತ ಸ್ತೋತ್ರವನ್ನು ಮಾಡುತ್ತಾರೆ. ಇಂತಹ ರಾಘವೇಂದ್ರ ಗುರು ಸಾರ್ವಭೌಮರು ಕೇವಲ 11 ಶ್ಲೋಕಗಳಲ್ಲಿ ಸಮಗ್ರವಾದ ಒಂದು ರಾಮಾಯಣ ಕಥಾಭಾಗವನ್ನು, 24,000 ಶ್ಲೋಕ ಅಂದ್ರೇನು, ಆ 24,000 ಶ್ಲೋಕಗಳನ್ನು 11 ಶ್ಲೋಕಗಳಲ್ಲಿ ಸೆರೆ ಹಿಡಿಯುವ ಒಂದು ಚಾಕಚಕ್ಯತೆ, ಅದು ಚಾತುರ್ಯ, ಅದು ರಾಘವೇಂದ್ರ ಸ್ವಾಮಿಗಳವರೆಗಿದೆ. ಆದ್ದರಿಂದ ಅಪರೋಕ್ಷೀಕೃತ ಶ್ರೀಶಃ ಸಮುಪೇಕ್ಷಿತ ಭಾವಜಃ ಅಪೇಕ್ಷಿತ ಪ್ರದಾತಾನ್ಯೋ ರಾಘವೇಂದ್ರ ನವಿದ್ಯತೆ ಅಂತೆಂಬುದಾಗಿ ಅಪೇಕ್ಷಿತವಾದ ಎಲ್ಲವನ್ನೂ ಕೂಡ ಕೊಡತಕ್ಕಂತಹ ಸಾಮರ್ಥ್ಯವಿದೆ. ಆದ್ದರಿಂದ ಈ ರಾಮಾಯಣದಿಂದ ಅಧ್ಯಯನ ಮಾಡುವುದು ಹೇಗೆ, ರಾಮಾಯಣವನ್ನು ಪಾರಾಯಣ ಮಾಡುವುದು ಹೇಗೆ ಅಂತ ನಮಗೇನಾದರೂ ಒಂದು ಪ್ರಶ್ನೆ ಬಂತು ಅಂದರೆ ಅದನ್ನು ಮತ್ತೆ ಈಡೇರಿಸತಕ್ಕಂತಹ ಒಂದು ಸೌಭಾಗ್ಯವನ್ನು ರಾಘವೇಂದ್ರ ಸ್ವಾಮಿಗಳವರ ರೂಪದಲ್ಲಿ ಬಂದು ರಾಘವೇಂದ್ರ ಅಂತನ್ನುವ ನಾಮ ಇಟ್ಟುಕೊಂಡು, ರಾಮದೇವರ ನಾಮವನ್ನೇ ಇಟ್ಟುಕೊಂಡು ಮೂಲ ರಾಮದೇವರ ಒಂದು ಪೂಜೆಯನ್ನು ಮಾಡತಕ್ಕಂತಹ ಪರಮ ಪವಿತ್ರವಾಗಿರತಕ್ಕಂತಹ ರಾಘವೇಂದ್ರ ಸ್ವಾಮಿಗಳವರು ಆ ರಾಮದೇವರ ಚರಿತ್ರೆಯನ್ನು 11 ಶ್ಲೋಕಗಳಲ್ಲಿ ಸೆರೆ ಹಿಡಿದು ಅದ್ಭುತವಾದ ರೀತಿಯಲ್ಲಿ ರಾಮಚಾರಿತ್ರ್ಯ ಮಂಜರಿ ಎನ್ನುವ ಗ್ರಂಥವನ್ನು ಕರುಣಿಸ್ತಕ್ಕಂತಹವರಾಗಿದ್ದಾರೆ. ಈ ರಾಮಚಾರಿತ್ರ್ಯ ಮಂಜರಿಗೆ ರಾಘವೇಂದ್ರ ಸ್ವಾಮಿಗಳವರ ಪೂರ್ವಾಶ್ರಮದ ಮಕ್ಕಳೇ ಆಗಿರತಕ್ಕಂತಹ ಲಕ್ಷ್ಮೀನಾರಾಯಣಾಚಾರ್ಯರು ವ್ಯಾಖ್ಯಾನವನ್ನು ರಚನೆ ಮಾಡುತ್ತಾರೆ. ಅಂದರೆ ಒಂದೊಂದು ಆ ರಾಘವೇಂದ್ರ ಸ್ವಾಮಿಗಳವರ ಪದದಲ್ಲಿ, ಅಂದರೆ ಆ ಸಮಗ್ರವಾಗಿರತಕ್ಕಂತಹ ರಾಮಚಾರಿತ್ರ್ಯ ಮಂಜರಿಗೆಲ್ಲ ಅಡಕವಾಗಿರತಕ್ಕಂಥ ವಿಷಯವನ್ನು ಹೆಕ್ಕಿ ತೆಗೆಯುವುದರಲ್ಲಿ ಲಕ್ಷ್ಮೀನಾರಾಯಣಾಚಾರ್ಯರು ಧನ್ಯರಾಗಿದ್ದಾರೆ, ಮಾನ್ಯರಾಗಿದ್ದಾರೆ. ಆದ್ದರಿಂದ ಲಕ್ಷ್ಮೀನಾರಾಯಣ ತವ ತನಯ ಮನಿಹಿ ಸತ್ಸು ಸರ್ವೇಷು ಧನ್ಯ ಎಂಬುದಾಗಿ ವಾದೀಂದ್ರ ತೀರ್ಥರನ್ನು ವರ್ಣನೆ ಮಾಡಿದ್ದಾರೆ. ಲಕ್ಷ್ಮೀನಾರಾಯಣಾಚಾರ್ಯರು ಸಜ್ಜನ ಪ್ರಪಂಚದಲ್ಲಿ ಧನ್ಯ ಮಾನ್ಯರಾಗಿದ್ದಾರೆ ರಾಘವೇಂದ್ರ ಸ್ವಾಮಿಗಳವರೇ, ಅಂತಹ ಮಹಾನುಭಾವರು ನಿಮ್ಮ ಪೂರ್ವಾಶ್ರಮದ ಮಕ್ಕಳು ಅಂತ ವರ್ಣನೆ ಮಾಡಿದ್ದಾರೆ ಅಂತನ್ನಬೇಕಾದರೆ ಆ ರಾಮಚಾರಿತ್ರ್ಯ ಮಂಜರಿಯಲ್ಲಿ ಅಡಕವಾಗಿರತಕ್ಕಂತಹ ವಿಷಯಗಳನ್ನು ಹೆಕ್ಕಿ ತೆಗೆದಿದ್ದಾರೆ. ಅಷ್ಟೇ ಅಲ್ಲದೇನೆ ನೋಡಿ, ಈ ರಾಮಚಾರಿತ್ರ್ಯ ಮಂಜರಿಯ ಒಂದು ಗ್ರಂಥ ಏನಿದೆ ಅದರಲ್ಲಿ ಇವತ್ತು ನಾವು ರಾಮಾಯಣದಲ್ಲಿ ನೋಡುತ್ತಿರುವಾಗ ರಾಮದೇವರು ಅವತಾರ ಮಾಡಿದರು, ಲಕ್ಷ್ಮಣ, ಭರತ, ಶತ್ರುಘ್ನ ಇವರೆಲ್ಲ ಅವತಾರ ಮಾಡಿದರು, ದಶರಥ ಯಜ್ಞವನ್ನು ಮಾಡಿದ, ಈ ಎಲ್ಲ ವಿಷಯಗಳು ಅಷ್ಟನ್ನೂ ಸಂಗ್ರಹ ಮಾಡಬೇಕು. ಮತ್ತು ಯಾವ ರೀತಿಯಿಂದಲೂ ಕೂಡ ಅಕ್ಷರಗಳು ಜಾಸ್ತಿ ಆಗಬಾರದು. ಇದೊಂದು ಚಾತುರ್ಯ ಇದು. ಹೇಗೆ ನಮ್ಮ ರಾಘವೇಂದ್ರ ಸ್ವಾಮಿಗಳವರ ಪರಮಗುರುಗಳಾಗಿರ್ತಕ್ಕಂತಹ ವಿಜಯೇಂದ್ರ ಸ್ವಾಮಿಗಳವರ ಬಗ್ಗೆ ಹೇಳಬೇಕಾದ್ರೆ ಒಂದು ಮಾತು ಬರ್ತದೆ, ಚಾತುರ್ಯೈಕಾಕೃತರಿಗೆ ಶತರಥಿಕ ಶತ ಗ್ರಂಥರತ್ನ ಪ್ರಣೇತ ಎಂಬುದಾಗಿ. ಚತುರತೆಯೇ ಮೂರ್ತಿಮತ್ತಾಗಿ ಬಂದಿರತಕ್ಕಂತಹ ಗುರು ಸಾರ್ವಭೌಮರು ವಿಜಯೇಂದ್ರ ತೀರ್ಥರು ಅಂತ ನಾವು ಕೇಳುತ್ತೇವೆ. ಅಂತಹ ವಿಜಯೇಂದ್ರ ತೀರ್ಥರ ಪ್ರಭಾವ ಅದು ರಾಘವೇಂದ್ರ ಸ್ವಾಮಿಗಳವರ ಮೇಲೆ ಇದೆ ಅಂತನ್ನುವುದಕ್ಕೆ ಇದೇ ಒಂದು ಸಾಕ್ಷಿ. ಹೇಗೆ ನಾವು ಇದನ್ನು ಬೇರೆ ಇದಕ್ಕೆ ದೃಷ್ಟಾಂತ ಕೊಡ್ತಾರೆ ನಮ್ಮ ವಾದೀಂದ್ರ ತೀರ್ಥರು, ಆದರೂ ಕೂಡ ಇದಕ್ಕೂ ಆ ದೃಷ್ಟಾಂತವನ್ನು ಇಟ್ಟುಕೊಳ್ಳಬಹುದು. ಹೇಗೆ ಅಂತಂದರೆ, ಕೃಷ್ಣನ ಪುಟ್ಟ ಬಾಯೊಳಗೆ ಬ್ರಹ್ಮಾಂಡವನ್ನು ಹೇಗೆ ಭಗವಂತ ತೋರಿಸಿದ ಹಾಗೆ ಪುಟ್ಟದಾಗಿರ್ತಕ್ಕಂತಹ ರಾಮಚಾರಿತ್ರ್ಯ ಮಂಜರಿಯಲ್ಲಿ ರಾಮಾಯಣ ಎನ್ನುವ ಬ್ರಹ್ಮಾಂಡವನ್ನು ನಮ್ಮ ರಾಘವೇಂದ್ರ ಸ್ವಾಮಿಗಳವರು ತೋರಿಸ್ತಕ್ಕಂತಹವರಾಗಿದ್ದಾರೆ. ಇಂತಹ ಈ ಪವಿತ್ರ ಕಥಾನಕವನ್ನು ನಾವು ಯಥಾಮತಿಯಾಗಿ ಚಿಂತನೆ ಮಾಡತಕ್ಕಂಥವರಾಗೋಣ. ಮೊದಲ ಶ್ಲೋಕದಲ್ಲಿಗೇನೆ ರಾಘವೇಂದ್ರ ಸ್ವಾಮಿಗಳವರು ರಾಮದೇವರು ಅವತಾರ ಮಾಡಿದರಿಂದ ಪ್ರಾರಂಭ ಮಾಡಿಕೊಂಡು ರಾಮದೇವರಿಗೂ ಮತ್ತು ಸೀತಾದೇವಿಯರಿಗೂ ಕಲ್ಯಾಣ ಮಹೋತ್ಸವ ಆಗುವವರೆಗಿನ ಘಟನೆಯನ್ನು ಅಲ್ಲಿ ಸಂಗ್ರಹ ಮಾಡ್ತಾರೆ. ಅದ್ಭುತವಾದ ಕಥೆ ಇದು. ಅಂದ್ರೆ ಅಲ್ಲಿಗೇನಾಯ್ತು, ಈಗ ರಾಮದೇವರ ಆದರ್ಶವಾಗಿರ್ತಕ್ಕಂತಹ ಕಲ್ಯಾಣ ಗುಣಗಳು ಬರಬೇಕು. ಯಾಕೆ ನಾರದರ ಮತ್ತು ವಾಲ್ಮೀಕಿಗಳ ಸಂವಾದದಲ್ಲಿ ಅದೇ ಬರೋದು ರಾಮಾಯಣದಲ್ಲಿ. ಆ ರಾಮದೇವರ ಕಲ್ಯಾಣ ಗುಣಗಳ ಒಂದು ಪ್ರಸಂಗ, ಅದರ ವರ್ಣನೆ ಬರಬೇಕು. ಅದಾದ ಮೇಲೆ ಸಾಕ್ಷಾತ್ ಯಾವ ದೇವತೆಗಳೆಲ್ಲರೂ ಕೂಡ ಹೋಗಿ ನಮ್ಮ ಭಗವಂತನಲ್ಲಿ ಪ್ರಾರ್ಥನೆ ಮಾಡಬೇಕು ರಾವಣನ ಸಂಹಾರಕ್ಕೋಸ್ಕರವಾಗಿ. ಏಕೆಂದರೆ ಇಲ್ಲಿ ರಾಘವೇಂದ್ರ ಸ್ವಾಮಿಗಳವರು ಕೇವಲ ವಾಲ್ಮೀಕಿ ರಾಮಾಯಣವನ್ನಷ್ಟೇ ಅಲ್ಲ, ಅವರು ಅದಕ್ಕೆ ನಮ್ಮ ಲಕ್ಷ್ಮೀನಾರಾಯಣಾಚಾರ್ಯರು ವ್ಯಾಖ್ಯಾನ ಬರೆಯುವಾಗ ಸಂಗ್ರಹ ರಾಮಾಯಣದಲ್ಲಿ ಉಕ್ತವಾಗಿರತಕ್ಕಂತಹ ವಿಷಯಗಳನ್ನು ಅನುಸರಿಸಿ ರಾಮಚಾರಿತ್ರ್ಯ ಮಂಜರಿಯನ್ನು ಬರೀತಾ ಇದ್ದಾರೆ ಅಂತವರು ದಾಖಲೆಯನ್ನು ಮಾಡ್ತಾರಾದ್ದರಿಂದ ವಾಲ್ಮೀಕಿ ರಾಮಾಯಣ. ಆದರೆ ಅಲ್ಲಿ ನಮ್ಮ ರಾಘವೇಂದ್ರ ವಿಜಯಕಾರರು ಮುಹುಸ್ಮಾರೀತ ವಾಲ್ಮೀಕಿ ಅಂತ ಹೇಳಿದ್ರು ಅನ್ನೋದರಿಂದ ವಾಲ್ಮೀಕಿಗಳ ಒಂದು ರಾಮಾಯಣವೂ ಹೌದು, ಲಕ್ಷ್ಮೀನಾರಾಯಣಾಚಾರ್ಯರು ಹೇಳಿದಂತೆ ಸಂಗ್ರಹ ರಾಮಾಯಣವೂ ಹೌದು, ಇದರ ಜೊತೆಗೆ ಮಧ್ವಾಚಾರ್ಯರ ಮಧ್ವರಾಮಾಯಣವೂ ಹೌದು. ಅಂದರೆ ಮೂರು ರಾಮಾಯಣಗಳ ಒಂದು ಸಂಗ್ರಹ, ತ್ರಿವೇಣಿ ಸಂಗಮ, ಅದು ರಾಮಚಾರಿತ್ರ್ಯ ಮಂಜರಿ. ರಾಮಚಾರಿತ್ರ್ಯ ಮಂಜರಿ ಒಂದನ್ನು ನಾವು ಪ್ರತಿನಿತ್ಯದಲ್ಲಿ ಪಾರಾಯಣ ಮಾಡಿಬಿಟ್ರೆ ಈ ಮೂರು ರಾಮಾಯಣಗಳನ್ನು ಪಾರಾಯಣ ಮಾಡಿದ ಪುಣ್ಯವನ್ನು ಏಕತ್ರದಲ್ಲಿ ತಂದುಕೊಡ್ತಕ್ಕಂತಹ ಸೌಭಾಗ್ಯವನ್ನು ರಾಘವೇಂದ್ರ ಸ್ವಾಮಿಗಳವರು ಕರುಣಿಸ್ತಕ್ಕಂತಹವರಾಗಿದ್ದಾರೆ. ಆದ್ದರಿಂದ ಏನು ಹೇಳೋದಕ್ಕೆ ಹೊರಟೆ ಅಂತಂದರೆ, ಮೊದಲ ಒಂದು ಪ್ರಸಂಗದಲ್ಲಿ ವಾಲ್ಮೀಕಿ ರಾಮಾಯಣದಲ್ಲಿ ರಾಮದೇವರ ಕಲ್ಯಾಣ ಗುಣಗಳು, ಅದಾದ ಮೇಲೆ ಆ ಯಾವ ದೇವತೆಗಳೆಲ್ಲರೂ ಕೂಡ ಮಹಾವಿಷ್ಣುವಿನಲ್ಲಿ ಪ್ರಾರ್ಥನೆ ಮಾಡುವುದು, ಸ್ವಾಮಿ ರಾವಣಾದಿ ಆ ನಿಶಾಚರರ ಒಂದು ಸಂಹಾರ ಕಾರ್ಯ ಆಗಬೇಕಾಗಿದೆ ಅಂತ ಪ್ರಾರ್ಥನೆ ಮಾಡಿದಾಗ ರಾಮದೇವರು ದೇವತೆಗಳೆಲ್ಲರಿಗೂ ಕೂಡ ವಾನರರಾಗಿ ಹುಟ್ಟಿ ಅಂತೆಂಬುದಾಗಿ ಆಜ್ಞೆಯನ್ನು ಮಾಡಿ ತಾನೂ ಕೂಡ ದಶರಥನಲ್ಲಿ ಅವತಾರ ಮಾಡತಕ್ಕಂಥ ಸಂಕಲ್ಪವನ್ನು ಮಾಡುವುದು, ಇದೇ ಮೊದಲಾದ ವಿಷಯಗಳನ್ನು ಪ್ರಸ್ತಾಪ ಮಾಡಬೇಕು. ಅದರ ಜೊತೆಗೆ ದಶರಥ ತಾನು ಮಕ್ಕಳಿಲ್ಲ ಅಂತನ್ನುವ ಒಂದು ಕೊರಗಿನಿಂದ ಯಾವ ಯಾಗವನ್ನು ಮಾಡತಕ್ಕಂತಹ ಪ್ರಸಕ್ತಿಯನ್ನು ತರಬೇಕು. ಆ ಯಾಗದಲ್ಲಿ ಪಾಯಸ ದಾನವನ್ನು ಮಾಡೋಣದರಿಂದ ಪಾಯಸವನ್ನು ಸ್ವೀಕಾರ ಮಾಡಿ ಕೌಸಲ್ಯ, ಸುಮಿತ್ರ, ಕೈಕೇಯಿ ಇವರಲ್ಲಿ ಕ್ರಮವಾಗಿ ಪುತ್ರ ಸಂತಾನವಾಗತಕ್ಕಂತಹ ವಿಷಯವೂ ಕೂಡ ಪ್ರತಿಪಾದನೆಯಾಗಬೇಕು. ಹೀಗೆ ಎಲ್ಲ ವಿಷಯಗಳನ್ನು ಕೂಡ ಏಕತ್ರದಲ್ಲಿ ಸಂಗ್ರಹ ಮಾಡಿ ಇಷ್ಟು ಒಂದು ಶ್ಲೋಕ, 4 ಪಾದದ ಶ್ಲೋಕದಲ್ಲಿ ಅಷ್ಟನ್ನೂ ಸಂಗ್ರಹ ಮಾಡುವ ಒಂದು ಸಾಮರ್ಥ್ಯ ಅದು ರಾಘವೇಂದ್ರ ಸ್ವಾಮಿಗಳವರಲ್ಲಿ ನಾವು ಕಾಣ್ತೇವೆ. ಅದರಲ್ಲಿ ಒಂದೊಂದನ್ನು ಯಥಾಮತಿಯಾಗಿ ನಾವು ಕೂಡ ಯಥಾಮತಿ ಅದು ಎಷ್ಟು ಪ್ರಯತ್ನವಾಗುತ್ತೋ, ಎಷ್ಟು ಸಾಧ್ಯವಾಗುತ್ತೋ, ಯಾಕೆಂದರೆ ಸಂಕ್ಷೇಪ ವಿಸ್ತಾರಾಭ್ಯಾಂ ಪ್ರವದಂತಿ ಮನೀಷಿಣಃ ಅಂತನ್ನುವಂತೆ ಆ ಜ್ಞಾನಿಗಳು ಆ ರೀತಿಯಲ್ಲಿ ಅದನ್ನು ತುಂಬಿಸಿ ಇಟ್ಟಿದ್ದಾರೆ. ಆ ತುಂಬಿಸಿಟ್ಟಿದ್ದನ್ನೇ ಎಕ್ಸ್ಟ್ರಾಕ್ಟ್ ಮಾಡುವುದು ಅದು ನಮ್ಮಿಂದ ಸಾಧ್ಯವಾದ ಕೆಲಸ ಅಲ್ಲ. ಆದರೂ ದೊಡ್ಡವರ ಮಾರ್ಗದರ್ಶನದಂತೆ ಕೆಲವು ವಿಷಯಗಳನ್ನಾದರೂ ಕೂಡ ಅದು ಹೆಕ್ಕಿ ತೆಗೆಯುವ ಒಂದು ಪ್ರಯತ್ನವನ್ನು ಮಾಡ್ತಕ್ಕಂತಹವರಾಗೋಣ. ಲಕ್ಷ್ಮೀನಾರಾಯಣಾಚಾರ್ಯರ ಮಾರ್ಗವನ್ನು ಅನುಸರಿಸಿ ಕೆಲವು ವಿಷಯಗಳನ್ನು ಕೂಡ ನೋಡ್ತಕ್ಕಂತಹವರಾಗೋಣ ಅಂತ ಹೇಳ್ತಾ ಆ ರಾಘವೇಂದ್ರ ಸ್ವಾಮಿಗಳವರ ಅವರು ಮಾಡಿರ್ತಕ್ಕಂಥ ಮೊದಲ ಶ್ಲೋಕ ಹೀಗಿದೆ. ಶ್ರೀಮಾನ್ ಪೂರ್ವಂ ಪ್ರಜಾತೋ ದಶರಥ ನೃಪತೆ ರಾಮನಾಮಾಥ ನೀತೋ ವಿಶ್ವಾಮಿತ್ರೇಣ ಮಂತ್ರಾಹೃತರಜ ಸಹಿತಃ ತಾಟಕಾಂ ಘಾತುಕೋಸ್ತ್ರಂ ಬ್ರಹ್ಮಾದ್ಯಂ ಪ್ರಾಪ್ಯ ಹತ್ವ ನಿಶಿಚರ ನಿಕರಂ ಯಜ್ಞಪಾಲೋ ವಿಮೋಚ್ಯಾಹಲ್ಯಾ ಶಾಪಂಚ ಭಂಕ್ತ್ವ ಶಿವಧನುರುಪಯ ಜಾನಕೀಂ ನಃ ಪ್ರಸೀದೇತ್. ಈ ಶ್ಲೋಕ ಶ್ರೀಮಾನ್ ಪೂರ್ವಂ ಪ್ರಜಾತೋ ಅನ್ನುವ ಒಂದು ಆ ಪದದಿಂದಲೇ ಸಾಕ್ಷಾತ್ ನಾರಾಯಣ ಅವತಾರ ಮಾಡಿದ, ರಾಮದೇವರಾಗಿ ಅವತಾರ ಮಾಡಿದ ಅಂತ ಹೇಳಬೇಕೀಗ. ಶ್ರೀಮಾನ್ ಪೂರ್ವಂ ಪ್ರಜಾತೋ, ಅಲ್ಲಿ ವಿಷ್ಣು ಪ್ರಜಾತೋ ಅಂತಲೂ ಕೂಡ ಪಾಠಾಂತರ ಇದೆ. ಭಗವಂತ ಅವತಾರ ಮಾಡಿದ. ಇಲ್ಲಿ ಭಗವಂತ ಒಬ್ಬನೇ ಅವತಾರ ಮಾಡಿಲ್ವಲ್ಲ ರಾಮಾಯಣದಲ್ಲಿ, ಭಗವಂತ ಒಬ್ಬನೇ ಅವತಾರ ಮಾಡಿಲ್ಲ. ಲಕ್ಷ್ಮಣ ಅವತಾರ ಮಾಡಿದ, ಭರತ ಅವತಾರ ಮಾಡಿದ, ಶತ್ರುಘ್ನ ಅವತಾರ ಮಾಡಿದ. 4 ಜನರ ಅವತಾರ ಪ್ರಸಕ್ತಿ ಬರಬೇಕಲ್ಲ. ರಾಯರು ಎಲ್ಲ ಹೇಳಿದ್ದಾರೆ, ಎಲ್ಲವನ್ನೂ ತುಂಬಿಸಿ ಇಟ್ಟಿದ್ದಾರೆ ಅಂತ ನೀವಂತೀರಿ. ಆದರೆ ಶ್ರೀಮಾನ್ ಪೂರ್ವಂ ಪ್ರಜಾತೋ ಎಂಬುದಾಗಿ ಬರೀ ರಾಮದೇವರ ಒಂದು ವಿಷಯವನ್ನು ಮಾತ್ರ ಇಲ್ಲಿ ಸಂಗ್ರಹ ಮಾಡ್ತಾ ಇದ್ದಾರಲ್ಲ, ಇದು ಹೇಗೆ ಅಂತ ನಮಗೆ ಪ್ರಶ್ನೆ ಬರಬಹುದು. ಅದರ ಜೊತೆಗೆ ರಾಮನಾಮಾಥ ನೀತೋ, ಆ ರಾಮ ಅಂತನ್ನುವ ಹೆಸರನ್ನು ಇಟ್ಟುಕೊಂಡ ಅನ್ನುವ ಒಂದು ಆ ಪದದಿಂದಲೇ ರಾಮದೇವರ ಸಕಲವಾದ ಕಲ್ಯಾಣ ಗುಣಗಳನ್ನು ಸಂಗ್ರಹ ಮಾಡ್ತಾ ಇದ್ದಾರೆ ರಾಯರು. ರಾಮ ಅಂತ ಹೆಸರಿಟ್ಟುಕೊಂಡ ಅಂತನ್ನುವುದರಲ್ಲೇನೆ ರಾಮ ಅಂತನ್ನುವ ಆ ಪದಕ್ಕೆ ಎಷ್ಟೋ ಅರ್ಥಗಳಿದೆ. ಆ ಅಷ್ಟೂ ಅರ್ಥಗಳು ಭಗವಂತನ ಒಂದು ಕಲ್ಯಾಣ ಗುಣಗಳನ್ನು ವರ್ಣನೆ ಮಾಡ್ತಕ್ಕಂತಹ ನಿಟ್ಟಿನಲ್ಲೇ ಹೊರಟಿದೆ. ಆದ್ದರಿಂದ ಅಲ್ಲಿಗೇನಾಯ್ತು, ಈಗ ನಾರದರು ಹೇಳಿದ, ವಾಲ್ಮೀಕಿಗಳು ಕೇಳಿದ ರಾಮದೇವರ ಒಂದು ಕಲ್ಯಾಣ ಗುಣಗಳ ಕಥಾಭಾಗವನ್ನು ಇಲ್ಲಿ ರಾಘವೇಂದ್ರ ಸ್ವಾಮಿಗಳವರು ಸಂಗ್ರಹ ಮಾಡಿದಂತೆ ಆಯಿತು.
ಆದ್ದರಿಂದ ವಿಶ್ವಾಮಿತ್ರೇಣ ಮಂತ್ರಾಹೃತ, ವಿಶ್ವಾಮಿತ್ರ ಋಷಿಗಳಿಂದ, ಅಲ್ಲ ವಿಶ್ವಾಮಿತ್ರ ಅಂತನ್ನುವುದರಿಂದ ವಿಶ್ವಾಮಿತ್ರ ಅನ್ನುವ ಪದದ ಒಂದು ಸಾರ್ಥಕ್ಯವನ್ನು ಕೂಡ ಹೇಳಿದಂತೆ ಆಯಿತು. ಅದನ್ನು ಮುಂದೆ ನಾನು ಹೇಳ್ತಕ್ಕಂಥವನಾಗುತ್ತೇನೆ. ವಿಶ್ವಾಮಿತ್ರ ಅಂತನ್ನುವ ಪದವನ್ನು ಹೇಗೆ ಬಿಡಿಸಬೇಕು, ಅದು ಯಾಕೆ ಅವರಿಗೆ ವಿಶ್ವಾಮಿತ್ರ ಅಂತ ಕರೀತಾರೆ, ಅವರಿಂದ ಯಾವ ಮಂತ್ರವನ್ನು ಆಹೃತ ಸ್ವೀಕಾರ ಮಾಡಿದ ನಮ್ಮ ರಾಮದೇವರು, ಸ್ವೀಕಾರ ಮಾಡಿದರ ಹಿನ್ನೆಲೆ ಏನು ಅಂತನ್ನುವುದನ್ನು ಕೂಡ ಅನುಜ ಸಹಿತ ಲಕ್ಷ್ಮಣನ ಸಹಿತವಾಗಿ ಹೊರಟು ಆ ತಾಟಕೆಯನ್ನು ಸಂಹಾರ ಮಾಡತಕ್ಕಂಥವನಾದ ಈ ಎಲ್ಲ ಕಥಾಪ್ರಸಂಗಗಳು. ಬ್ರಹ್ಮಾದ್ಯಂ ಪ್ರಾಪ್ಯ ಹತ್ವ ನಿಶಿಚರ ನಿಕರಂ ಯಜ್ಞಪಾಲೋ ವಿಮೋಚ್ಯ ಸುಬಾಹು ಮಾರೀಚ ಮೊದಲಾದವರುಗಳನ್ನು ಹಿಮ್ಮೆಟ್ಟಿಸ್ತಕ್ಕಂತಹವನಾಗಿ ಮುಂದೆ ಸಿದ್ಧಾಶ್ರಮದಲ್ಲಿ ಅಹಲ್ಯೆ ಅವಳನ್ನು ಕೂಡ ಉದ್ಧಾರ ಮಾಡಿದ. ಇಲ್ಲಿ ನಮ್ಮ ಲಕ್ಷ್ಮೀನಾರಾಯಣಾಚಾರ್ಯರು ಬರೀತಾರೆ, ಅಹಲ್ಯೆಯನ್ನು ಹೇಗೆ ಉದ್ಧಾರ ಮಾಡಿದ? ಸ್ವದರ್ಶನೇನ ಮಾನುಷತಾಂ ಪ್ರಾಪ್ತಾಂ ಪತ್ಯಾ ಸಂಯೋಜ್ಯ. ರಾಮದೇವರ ದರ್ಶನದಿಂದ ಅಹಲ್ಯೆ ಅವಳು ಶಿಲೆಯಾದವಳು ಹೆಣ್ಣಾದಳು ಅನ್ನುವುದನ್ನು ಲಕ್ಷ್ಮೀನಾರಾಯಣಾಚಾರ್ಯರು ಹೇಳ್ತಾರೆ. ಇಲ್ಲಿ ಲಕ್ಷ್ಮೀನಾರಾಯಣಾಚಾರ್ಯರು ಹೇಳ್ತಾ ಇರೋದು ಯಾವುದನ್ನ? ಮಧ್ವಾಚಾರ್ಯರು ಹೇಳಿದ್ದನ್ನೇ ಹೇಳ್ತಾ ಇದ್ದಾರೆ. ಮಧ್ವಾಚಾರ್ಯರು ಕೂಡ ರಾಮದೇವರ ದರ್ಶನದಿಂದಲೇ ಅಹಲ್ಯೆ ತಾನು ಶಿಲೆಯಾದವಳು ಹೆಣ್ಣಾದಳು ಎಂಬುದಾಗಿ ಶ್ರೀಮದಾಚಾರ್ಯರು ದಾಖಲೆ ಮಾಡಿದ್ದಾರೆ. ಆದರೆ ಲೋಕದಲ್ಲಿ ಪ್ರಸಿದ್ಧಿ ಇರೋದೇನು? ರಾಮದೇವರ ಪಾದದ ಒಂದು ಸ್ಪರ್ಶದಿಂದ ಅವಳು ಹೆಣ್ಣಾದವಳು, ಶಿಲೆಯಾದವಳು ಹೆಣ್ಣಾದಳು ಅಂತ. ಈ ತರಹದ ಒಂದು ವಿಷಯಗಳು ಬಂದಾಗ ಅದನ್ನು ಹೇಗೆ ಚಿಂತನೆ ಮಾಡಬೇಕು ಅನ್ನುವ ಕಥಾಪ್ರಸಂಗವನ್ನು ಕೂಡ ನಾವು ಮುಂದೆ ನೋಡತಕ್ಕಂತಹವರಾಗೋಣ. ಶಿವಧನರೂಪಯನ್ ಜಾನಕೀಂ ನಃ ಪ್ರಸೀದೇತ್, ಶಿವಧನಸ್ಸನ್ನು ಭಂಗ ಮಾಡತಕ್ಕಂತಹವನಾಗಿ ಆ ಜಾನಕೀ ದೇವಿಯರನ್ನು ವಿವಾಹ ಮಾಡಿಕೊಂಡ ಅಂತಹ ರಾಮದೇವರು ನಮಗೆ ಪ್ರಸನ್ನನಾಗಲಿ. ಆ ಜಾನಕೀ ದೇವಿಯರನ್ನು ವಿವಾಹ ಮಾಡಿಕೊಂಡ ಅನ್ನುವ ಪ್ರಸಂಗದಲ್ಲಿ ಆ ವಿವಾಹದ ಎಲ್ಲ ಕಥಾಭಾಗಗಳು, ವಿವಾಹ ಮಾಡುವಾಗ ಏನೇನಾಯಿತು ಅನ್ನುವ ಎಲ್ಲ ಚಿತ್ರಣವನ್ನು ಕೂಡ ನಾವು ಈ ಒಂದು ಪದಗಳಿಂದ ಹೇಗೆ ಹೆಕ್ಕಬಹುದು ಅಂತನ್ನುವುದನ್ನು ಕೂಡ ಯಥಾಮತಿಯಾಗಿ ಚಿಂತನೆ ಮಾಡತಕ್ಕಂತಹವರಾಗೋಣ ಅಂತ ಹೇಳ್ತಾ, ಇವತ್ತಿಗೆ ರಾಘವೇಂದ್ರ ಸ್ವಾಮಿಗಳವರ ಒಂದು ಅವರ ರಚನೆ ಮಾಡಿರ್ತಕ್ಕಂಥ ಅತ್ಯದ್ಭುತವಾದ ಅಮೋಘವಾಗಿರ್ತಕ್ಕಂತಹ ಕೃತಿ Sri Ramacharitrya Manjari. ನಿಜವಾಗಲೂ ರಾಮದೇವರು ಇವತ್ತು ಪ್ರಸೀದೇತಂತ ರಾಘವೇಂದ್ರ ಸ್ವಾಮಿಗಳು ಹೇಳಿದ್ದನ್ನು ನಾವು ಹೇಳ್ತಾ ಇದ್ದೇವೆ ಅಂತಂದರೆ, ದೊಡ್ಡವರ ಬಾಯಲ್ಲಿ ಬಂದಿರತಕ್ಕಂತಹ ಮಾತುಗಳನ್ನು ನಾವು ಮಾತುಗಳನ್ನಾಡಿದರೆ ಭಗವಂತ ಅಷ್ಟು ಪ್ರಸನ್ನನಾಗ್ತಾನೋ ಇಲ್ವೋ. ಸ್ವಾಮಿ ಪ್ರಸನ್ನನಾಗು ಅಂತ ಕೇಳಿದರೆ, ಸ್ವಾಮಿ ರಾಘವೇಂದ್ರ ಸ್ವಾಮಿಗಳು ಹೇಳಿಕೊಟ್ಟಿದ್ದಾರೆ ತಾವು ಪ್ರಸನ್ನರಾಗಬೇಕಂತೆ ಅಂತ ರಾಮದೇವರಲ್ಲಿ ಪ್ರಾರ್ಥನೆ ಮಾಡಿದಾಗ ರಾಮದೇವರು ಆ ಕಡೆ ಈ ಕಡೆ ಆಚೀಚೆ ನೋಡದೇನೆ ನಮ್ಮ ರಾಯರು ಹೇಳಿದ್ದಾರೆ, ನಮ್ಮ ರಾಯರು ಹೇಳಿದ್ದನ್ನೇ ಇವನು ಹೇಳ್ತಾ ಇದ್ದಾನೆ ಅಂತ ಖಂಡಿತವಾಗಲೂ ರಾಘವೇಂದ್ರ ಸ್ವಾಮಿ ನಮ್ಮ ಭಗವಂತ ಅನುಗ್ರಹ ಮಾಡಿಯೇ ಮಾಡ್ತಾನೆ ಅಂತ ಈ ನಿಟ್ಟಿನಲ್ಲಿ ರಾಘವೇಂದ್ರ ಅಂತಂದರೆ ಅದು ರಾಮದೇವರಿಗೂ ಹೆಸರು, ರಾಘವೇಂದ್ರ ಅಂತಂದರೆ ಅದು ಸಾಕ್ಷಾತ್ ಮುಖ್ಯಪ್ರಾಣದೇವರಿಗೂ ಹೆಸರಾಗುತ್ತದೆ. ಯಾಕೆಂದರೆ ರಾಘವನನ್ನೇ ಶ್ರೇಷ್ಠನಾಗಿರ್ತಕ್ಕಂಥವನನ್ನಾಗಿ ಪಡೆದ ಸೇವಕ ಯಾರು? ಹನುಮಂತ. ಆದ್ದರಿಂದ ರಾಘವೇಂದ್ರ ಅಂತನ್ನುವುದು ಹನುಮಂತ ದೇವರಿಗೂ ಆಗ್ತದೆ, ಜೊತೆಗೆ ಆಯಾ ರಾಘವೇಂದ್ರ ಸ್ವಾಮಿಗಳವರಿಗೂ ಆಗುತ್ತದೆ. ಈ ಹಿನ್ನೆಲೆಯಲ್ಲಿ ನಾವು ರಾಘವೇಂದ್ರ ಸ್ವಾಮಿಗಳವರ ಅಂತರ್ಯಾಮಿಯಾದ ಮುಖ್ಯಪ್ರಾಣನ ಹೃದಯಸ್ಥನಾಗಿರ್ತಕ್ಕಂತಹ ಸಾಕ್ಷಾತ್ತಾಯಾದ ಮೂಲರಾಮದೇವರು ಇದರಿಂದ ಪ್ರಸನ್ನರಾಗ್ತಾರೆ ಅಂತನ್ನುವುದರಲ್ಲಿ ಸಂಶಯ ಇಲ್ಲ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು.